ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದಲ್ಲಿ ಎಲ್ಬಿ ಬಡಾವಣೆಯಲ್ಲಿ ಸಿಸಿ ರಸ್ತೆ ಕಾಮಗಾರಿ ನಡೆದಿರುವುದು ಸಾರ್ವಜನಿಕರಿಗೆ ಖುಷಿ ತಂದಂತಾಗಿದೆ. ಕಾರಣ, ಈ ಹಿಂದೆ ಪಟ್ಟಣ ಪಂಚಾಯಿತಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಅರ್ಜಿ ಮೂಲಕ ಬೇಡಿಕೆಯಾಗಿತ್ತು. ಇದಕ್ಕೆ ಮನ್ನಣೆ ನೀಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಶಾಸಕರಾದ ಕೆ ನೇಮಿರಾಜ್ ನಾಯಕ್, ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಇವರಿಗೆ ಕೃತಜ್ಞತೆಯನ್ನು ಸಾರ್ವಜನಿಕರ ಪರವಾಗಿ ಕೆಎಂ ಕೊಟ್ರೇಶ್ ರವರು ತಿಳಿಸಿದರು. ಹಾಗೂ ಇದೇ ಎಲ್ಬಿ ಬಡಾವಣೆಯಲ್ಲಿ ಸರ್ಕಾರಿ ಬಾಲಿಕೆಯರ ಪ್ರೌಢಶಾಲೆ ಇದ್ದು, ಇದರ ಪಕ್ಕದಲ್ಲಿ ಉದ್ಯಾನವನ ಇದೆ. ಇದನ್ನು ಸ್ವಚ್ಛತೆ ಮತ್ತು ಬೇಕಾಗಿರುವ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕೆಂದು ಬೇಡಿಕೆಯಾಗಿದೆ. ನಂತರ ಇಂದು ನಡೆಯಲಿರುವ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕೆಲವೊಂದು ಬೇಡಿಕೆಗಳು ಈ ವಿಡಿಯೋದಲ್ಲಿ ನೋಡಬಹುದು.
ಜನಸ್ಪಂದನ ಕಾರ್ಯಕ್ರಮ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯನಗರ ಜಿಲ್ಲೆ ಮತ್ತು ನಮ್ಮ ಈ ಭಾಗದ ಶಾಸಕರಾದಂಥ ನೇಮಿರಾಜ್ ನಾಯ್ಕ್ ಸರ್ ಅವರು ಪಟ್ಟಣ ಪಂಚಾಯಿತಿಯಲ್ಲಿ ಜನಸ್ಪಂದನ ಕಾರ್ಯಕ್ರಮ ಇಟ್ಕೊಂಡಂಥ ಸಮಯದಲ್ಲಿ ಈ ಸ್ಥಳೀಯರು ಅಂದರೆ ಎಲ್ ಬಿ ಬಡಾವಣೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಬಡಾವಣೆ ಹತ್ತೊಂಬತ್ತು ನೂರ ಎಂಬತ್ತೇಳನೇ ಇಸ್ವಿಯಿಂದ ಕೂಡ ಇಲ್ಲಿ ಲೇಔಟ್ ಆದಂಥ ಪ್ರದೇಶಗಳಿದ್ದು, ಅಲ್ಲಿಂದ ಇಲ್ಲಿವರೆಗೂ ಅಂಥ ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದ್ದಿಲ್ಲ.
ಹಲೋ, ಇಲ್ಲಿ ಸುದ್ದಿ ಮಾಡ್ತಾರೆ.
ಈ ಭಾಗದ ಎಲ್ಲ ನಿವಾಸಿಗಳು ಮನವಿ ಪತ್ರ ಮೂಲಕ ಸಲ್ಲಿಸಿದಾಗ ಮಾನ್ಯ ಶಾಸಕರು ಅದಕ್ಕೆ ಉತ್ತರವಾಗಿ ಇವತ್ತು ಇಲ್ಲಿ ಕಾಂಕ್ರೀಟ್ ರಸ್ತೆಯನ್ನು ಕೂಡ ಇವತ್ತು ಮಂಜೂರಾತಿ ಮಾಡಿ ಕಾಮಗಾರಿ ಕೂಡ ಸಂಪೂರ್ಣ ಮಾಡಿರ್ತಾರೆ. ಇನ್ನು ಕೆಲವೊಂದು ಹಂತದಲ್ಲಿ ಇದ್ದಾವೆ.
ಈಗ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ರಿಂದಲೇ ಇದಾಗೈತಂತ ಅಂತೀರಾ?
ಅದಕ್ಕಿಂತ ಹಿಂದಿನ ಹತ್ತು ವರ್ಷ ಆದಂಥ ಶಾಸಕರು ಯಾವುದೇ ಮನವಿ ಪತ್ರ ಸ್ವೀಕಾರ ಮಾಡೋದಾಗಲಿ, ಜನಸ್ಪಂದನ ಕಾರ್ಯಕ್ರಮ ಆಗಲಿ, ಸಾರ್ವಜನಿಕರ ಅಭಿಪ್ರಾಯವನ್ನು ಮನ್ನಣೆ ಮಾಡದೇ ಇರೋದರಿಂದ ಇಲ್ಲಿಯ ಈ ಭಾಗದ ಸಾರ್ವಜನಿಕರು ನೇಮಿರಾಜ್ ನಾಯ್ಕರು ಪ್ರಥಮ ಬಾರಿ ಎರಡು ಸಾವಿರದ ಎಂಟರಲ್ಲಿ ಏನು ಶಾಸಕರಾಗಿ ಅದಕ್ಕೆ ಸ್ಪಂದನೆ ಮಾಡಿದ್ರು, ಆ ಸ್ಪಂದನೆಯನ್ನು ನೆನೆಸ್ಕೊಂಡೇ ಇವತ್ತು ಈ ಭಾಗದಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ನೇಮಿರಾಜ್ ನಾಯ್ಕರವನ್ನು ಗೆಲ್ಲಿಸಿರ್ತಾರೆ. ಅವರು ಗೆದ್ದು ಜನತಾದಳ ಏನು ಇದೆ ಪಕ್ಷ, ಆ ಪಕ್ಷ ಸಾರ್ವಜನಿಕರಿಗೆ ಮತ್ತು ಮತದಾರರಿಗೆ ಭಾಳ ಕೊಂಡಿಯಾಗಿ ಕೆಲಸ ಮಾಡ್ತಕ್ಕಂಥ ಏಕೈಕ ಪಕ್ಷ ಅಂದರೆ ಜನತಾ ಪಕ್ಷ, ಜನತಾದಳ, ಇವತ್ತು ಜೆ ಡಿ ಎಸ್ ಅಂತೀವಿ. ಆ ವಿಚಾರದಿಂದ ಬಂದಿರೋದೇ ಒಂದು ಒಂದು ಸದಾಭಿಪ್ರಾಯ. ನಮ್ಮ ಬೇಡಿಕೆ ಇಲ್ಲಿ ತರಕಾರಿ ಮಾರುಕಟ್ಟೆ ಇಲ್ಲ ಸೂಕ್ತವಾಗಿ. ಅಲ್ಲಿ ತರಕಾರಿ ಮಾರ್ತಕ್ಕಂಥವ್ರು ಎಲ್ಲ ಇದರಲ್ಲಿದ್ದಾರೆ, ಅವ್ರಿಗೊಂದು ವ್ಯವಸ್ಥೆ ಮಾಡಬೇಕು. ಆಮೇಲೆ ಇತ್ತೀಚೆಗೆ ಅವ್ಯಾಹತವಾಗಿ ಈ ಚಿಕನ್ನು ಮಟನ್ನಿಂದು ಭಾಳ ಎಲ್ಲಿ ಬೇಕಲ್ಲಿ ತೆಗಿತಾ ಇದ್ದಾರೆ. ಇದು ಧರ್ಮಕ್ಕೆ ಧಾರ್ಮಿಕ ಕ್ಷೇತ್ರ ಆಗಿರೋದ್ರಿಂದ ಅದನ್ನು ಕೂಡ ಗಮನ ತೊಗೊಂಡು ಅವರಿಗೆ ಒಂದು ಎಲ್ಲಾರ ಒಂದು ಪ್ರತ್ಯೇಕವಾದ ವ್ಯವಸ್ಥೆ ಮಾಡಿಕೊಟ್ಟು ಶಾಕಾಹಾರಿಗಳದೇ ಬೇರೆ ಒಂದು ತರಕಾರಿ ಮಾರುಕಟ್ಟೆ ಒಂದು ಮಾಡಿಕೊಟ್ರೆ ಭಾಳ ಸ್ವ ಈ ನಿವಾಸಿಗಳ ಕೋರಿಕೆಯನ್ನು ಮನ್ನಿಸಿ ಇವತ್ತು ಕಾಮಗಾರಿಯನ್ನು ಸಂಪೂರ್ಣಗೊಳಿಸಿರ್ತಾರೆ ನೇಮಿರಾಜ್ ನಾಯ್ಕ್ ಸರ್ ಅವರು. ಅದಕ್ಕೆ ಆ ಒಂದು ವಿಚಾರವಾಗಿ ಈ ಭಾಗದ ಎಲ್ಲ ನಿವಾಸಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಕೂಡ ನಾವು ಸಲ್ಲಿಸ್ತೇವೆ. ಯಾಕಂದರೆ ನಾವು ಬೇಡಿಕೆಗಳನ್ನು ಅಷ್ಟೇ ಸಲ್ಲಿಸ್ತೇವೆ, ಟೀಕೆ ಮಾಡ್ತೀವಿ, ಆದರೆ ಕೆಲಸ ಮಾಡಿದ ಮೇಲೆ ಒಂದು ಅವರಿಗೆ ಅಭಿನಂದನೆ ಮಾಡೋಂಥ ಕೂಡ ಒಂದು ಒಳ್ಳೆಯ ಜನಾಭಿಪ್ರಾಯ ಕೂಡ ಆಗಿರ್ತದೆ. ಅದೇ ರೀತಿ ಇದೇ ಬಡಾವಣೆಯಲ್ಲಿ ಒಂದು ಉದ್ಯಾನವನ ಇದೆ, ಎಮ್ ಎಮ್ ಜೆ ಸದ್ಯೋಜಾತ ಬಡ ಲೇಔಟ್ನಲ್ಲಿ. ಅದು ಪಕ್ಕ ಗರ್ಲ್ಸ್ ಹೈಸ್ಕೂಲು ಇರೋದರಿಂದ, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಒಂದು ಇರೋದರಿಂದ ಈ ಭಾಗದಲ್ಲಿ ಇರ್ತಕ್ಕಂಥ ವಯೋವೃದ್ಧರಿಗೆ ಮತ್ತು ಯುವಕರಿಗೆ ಅನುಕೂಲ ಆಗೋಂಥ ಕೆಲವೊಂದು ಆಟಿಕೆ ಸಾಮಾನುಗಳಾಗಿರಲಿ, ಆಸನದ ವ್ಯವಸ್ಥೆಗಳನ್ನಾಗಲಿ ಅದನ್ನು ಕೂಡ ಗಮನ ಹರಿಸಿದಲ್ಲಿ ಈ ಭಾಗದ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಡಾವಣೆಯ ಎಲ್ಲ ನಿವಾಸಿಗಳು ಕೂಡ ಯಾವಾಗಲೂ ಚಿರಋಣಿಯಾಗಿರ್ತೇವೆ ಅಂತ ಒಂದು ಅಭಿಪ್ರಾಯ.
ಅದನ್ನು ಪಟ್ಟಣ ಪಂಚಾಯತಿ ಅವ್ರು ಮಾಡ್ಬೋದಲ್ಲ.
ಪಟ್ಟಣ ಪಂಚಾಯಿತಿಯಲ್ಲಿ ಕೆಲವೊಂದು ಕಾಮಗಾರಿಗಳು ಮಾಡ್ತಾರೆ ಅವರವ್ರ ವಿವೇಚನೆಯಲ್ಲಿ ಬಂದ ಅನುದಾನದಲ್ಲಿ. ಇವತ್ತು ಶಾಸಕರು ಸಾಕಷ್ಟು ಅವಕಾಶಗಳು ಅದಾವೆ ಅವರಿಗೆ ಅನುದಾನದಲ್ಲಿ ಮಾಡೋದಕ್ಕೆ. ಎಲ್ಲ ಪಟ್ಟಣ ಪಂಚಾಯಿತಿ ಅನುದಾನದಲ್ಲಿ ಎಲ್ಲವನ್ನು ಮಾಡೋದಕ್ಕೆ ಅಂದ್ರೆ ಆಗೋದಿಲ್ಲ, ಕೆಲವೊಂದು ಅನುದಾನಗಳ ಕೊರತೆ ಕೂಡ ಇರ್ತತೆ. ಆದ ಕಾರಣ ಶಾಸಕರು ಇದನ್ನು ಉದ್ಯಾನವನಕ್ಕೂ ಕೂಡ ಒಂದು ಕಾಯಕಲ್ಪ ಮಾಡಿ ಒಂದು ನೂತನ ಮಾದರಿ ಉದ್ಯಾನವನವಾಗಿ ಮಾರ್ಪಡಿಸಬೇಕು. ಇದರಿಂದ ಒಂದು ದೊಡ್ಡ ಉಪಯೋಗ ಏನಂದರೆ, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಇಲ್ಲೇ ಪಕ್ಕದಲ್ಲೇ ಎದುರಲ್ಲೇ ಇರೋದರಿಂದ ಆ ಬಂದಂಥ ಗ್ರಾಮೀಣ ಪ್ರದೇಶದ ಬಾಲಕಿಯರಿಗೂ ಕೂಡ ಅಲ್ಲಿ ಕುಂತ್ಕೊಳ್ಳೋದಕ್ಕೆ, ಊಟ ಮಾಡೋದಕ್ಕೆ, ಒಂದು ಆಟ ಆಡೋದಕ್ಕೆ, ಒಂದು ಅವರಿಗೆ ರಿಫ್ರೆಶ್ಮೆಂಟ್ ಆಗಿರೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಈ ಭಾಗದಲ್ಲಿರ್ತಕ್ಕಂಥ ವಯೋವೃದ್ಧರಿಗೆ ಒಂದು ಅವರಿಗೆ ಟೈಮ್ ಪಾಸ್ ಮಾಡೋದಕ್ಕಾಗಲಿ, ಒಂದು ಎದಕ್ಕೆ ಗಾಳಿ ವಿವಾಹಕ್ಕಾಗಲಿ ಒಂದು ಅನುಕೂಲ ಆಗ್ತತೆ ಅಂತ ನಾವು ಈ ಮೂಲಕ ಮನವಿ ಮಾಡಿಕೊಳ್ಳೋದು.